ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಹೊಸ ಯೋಜನೆ ಬಗ್ಗೆ ಮಾತಾಡೋಣ. ಅಂದರೆ ಯಾವುದಪ್ಪ ಒಂದು ಹೊಸ ಯೋಜನೆ ಅಂತ ನೀವು ಕೇಳೋದಾದರೆ, ನಿಮಗೆ ಇಲ್ಲಿ ಬರೀ ನೂರು ರೂಪಾಯಿನ ನೀವು ಇಲ್ಲಿ ಹೂಡಿಕೆ ಮಾಡಿದ್ರಿ ಅಂದರೆ ನಿಮಗೆ ಹದಿನೆಂಟು ವರ್ಷ ಆದ ಮೇಲೆ ಒಂದು ಕೋಟಿ ರೂಪಾಯಿ ಸಿಗುವಂಥ ಒಂದು ಹೊಸ ಸ್ಕೀಮ್ ಅಂತಲೇ ಹೇಳ್ಬೋದು, ಒಂದು ಹೊಸ ಯೋಜನೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಯೋಜನೆಗೆ ನೀವು ಯಾವ ಥರ ಅಪ್ಲೈ ಮಾಡಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು? ಇದು ಬಡ ಒಂದು ಬಡ ರೈ ಅಂದರೆ ಬಡ ಕುಟುಂಬದವರು ಕೂಡ ಶ್ರೀಮಂತನಾಗ್ಬೋದು ಅಂತ ಒಂದು ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟ್ ಕೂಡ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಸ್ಕೀಮಲ್ಲಿ. ಸೊ ಹಾಗಾದರೆ ಯಾವ ಆ ಸ್ಕೀಮಿಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಯಾವ ಯಾವ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು, ಹಾಗಾದರೆ ಮತ್ತು ಇದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ನೋಡೋವಂಥವ್ರಿಗೆ ರಿಕ್ವೆಸ್ಟ್ ಏನಂದರೆ, ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಮಧ್ಯದಲ್ಲಿ ಎಲ್ಲ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಹಾಗಾದರೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ.
ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರುವಂಥ ಅಂಚೆ ಕಚೇರಿಗಳು.
ಇನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು. ಬ್ಯಾಂಕ್ಗಳಾಗಿ ಕೆಲಸ ಅಂದರೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಅಂಚೆ ಕಚೇರಿಗಳು ಕೇಂದ್ರ ಸರ್ಕಾರದಲ್ಲಿ ವ್ಯಾಪ್ತಿಯಲ್ಲಿರುವಂಥ ಅಂಚೆ ಕಚೇರಿಗಳು ಬ್ಯಾಂಕ್ಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ, ಅಂದರೆ ಬ್ಯಾಂಕ್ಗಳಲ್ಲಿ ಯಾವ ಥರ ಇರುತ್ತೆ ಎಲ್ಲ ಸ್ಕೀಮ್ಗಳು ಅದೇ ರೀತಿ ಕೂಡ ಈ ಒಂದು ಅಂಚೆ ಕಚೇರಿಗಳಲ್ಲೂ ಕೂಡ ಇದೆ. ಸೊ ಈ ಒಂದು ಅಂಚೆ ಕಚೇರಿ ಬಂದ್ಬಿಟ್ಟು ನಿಮಗೆ ಹದಿಮೂರಕ್ಕೂ ಹೆಚ್ಚು ಹೂಡಿಕೆ ಅಂದರೆ ಹದಿಮೂರಕ್ಕೂ ಹೆಚ್ಚು ಒಳ್ಳೊಳ್ಳೆ ಸ್ಕೀಮ್ಗಳಿದೆ ಅಂತಲೇ ಹೇಳ್ಬೋದು. ಅಂದರೆ ದುಡ್ಡನ್ನ ಸೇವ್ ಮಾಡುವಂಥದ್ದು, ಹಾಗೆ ಈ ಒಂದು ಸ್ಕೀಮಲ್ಲೇನು ನಿಮಗೆ ಎಕ್ಸ್ಟ್ರಾ ಜಾಸ್ತಿಯಿಂದ ಜಾಸ್ತಿ ಇಂಟ್ರೆಸ್ಟ್ ಇರುವಂಥ ಒಂದು ಸ್ಕೀಮ್ಗಳು ಕೂಡ ತುಂಬ ಇದೆ ಅಂತಲೇ ಹೇಳ್ಬೋದು. ಹದಿಮೂರಕ್ಕೂ ಹೆಚ್ಚು ಯೋಜನೆಗಳು ಈ ಒಂದು ಪೋಸ್ಟ್ ಆಫೀಸಲ್ಲಿ ಸಿಗುತ್ತೆ. ಹಾಗಾದರೆ ಇವತ್ತು ಕೂಡ ನಾನು ನಿಮಗೆ ಅದೇ ಥರದ ಒಂದು ಒಳ್ಳೆಯ ಸ್ಕೀಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಒಂದು ಸ್ಕೀಮ್ ಅಂತಂದರೆ, ನಿಮಗೆ ಒಂದೂವರೆ ಲಕ್ಷ ರೂಪಾಯಿ ನೀವೇನಾದರೂ ಹೂಡಿಕೆ ಮಾಡಿದ್ರಿ ಅಂತಂದರೆ ನಿಮಗೆ ಮೆಚುರಿಟಿ ಬರೋಷ್ಟೊತ್ತಿಗೆ ನಿಮಗೆ ಒಂದು ಕೋಟಿ ರೂಪಾಯಿ ಹಣವನ್ನು ಈ ಒಂದು ಪೋಸ್ಟ್ ಆಫೀಸಿಂದ ನಿಮಗೆ ಸಿಗುತ್ತೆ. ಅಂದರೆ ಇಂಟ್ರೆಸ್ಟ್ ಕೂಡ ಜಾಸ್ತಿ ಇರುವಂಥದ್ದು ಈ ಒಂದು ಯೋಜನೆ. ಹಾಗೆ ನಿಮಗೆ ಡಬಲ್ ಅಂದರೆ ಹಣ ಡಬಲ್ ಆಗಿಬಿಟ್ಟು ಬರುವಂಥ ಯೋಜನೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಒಂದೂವರೆ ಲಕ್ಷ ಅಂತ ಹೇಳಿದೆ ನನಗೆ. ಒಂದೂವರೆ ಲಕ್ಷ ಅಂದರೆ ಒಂದೇ ದಿನ ಹೋಗ್ಬಿಟ್ಟು ನಿಮಗೆ ಒಂದೂವರೆ ಲಕ್ಷ ಕಟ್ಟಬೇಕಾ ಅಂತ ನೀವು ಕೇಳ್ಬೋದು. ಒಂದೇ ದಿನಕ್ಕೆ ಹೋಗ್ಬಿಟ್ಟು ಒಂದೂವರೆ ಲಕ್ಷ ರೂಪಾಯಿ ಕಟ್ಟುವಂಥದ್ದಲ್ಲ. ಒಂದೂವರೆ ಲಕ್ಷ ನೀವು ಯಾವ ಥರ ಕಟ್ಟಬೇಕು, ಇಲ್ಲಿ ಬಂದುಬಿಟ್ಟು ನೂರು ರೂಪಾಯಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಳಿಗೆ ನೂರು ರೂಪಾಯಿ ಕೂಡ ಕಟ್ಟೋದ್ರಿಂದ ಸ್ಟಾರ್ಟ್ ಆಗುತ್ತೆ. ನೀವು ಅಲ್ಲಿವರೆಗೂ ಕಟ್ ಕ ನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರಿ ಅಂದರೂ ಕೂಡ ನಿಮಗೆ ನಿಮಗೆ ಟೋಟಲಾಗಿ ಒಂದು ವರ್ಷಕ್ಕೆ ಬಂದ್ಬಿಟ್ಟು ಒಂದೂವರೆ ಲಕ್ಷ ರೂಪಾಯಿ ಹಣ ಅಷ್ಟಂತೂ ಆಗಲೇಬೇಕು. ಆದರೆ ನಿಮಗೆ ಮೆಚುರಿಟಿ ಬರೋಷ್ಟು, ನಿಮ್ಮ ಮಗಳಾಗಲಿ ಅಥವಾ ಮಗ ಆಗಲಿ ಮೆಚುರಿಟಿ ಬರೋಷ್ಟೊತ್ತಿಗೆ ನಿಮಗೆ ಒಂದು ಕೋಟಿ ರೂಪಾಯಿ ಹಣ ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಈ ಒಂದು post office ಸ್ಕೀಮಲ್ಲಿ. ಹಾಗಾದರೆ ಈ ಒಂದು ಸ್ಕೀಮ್ ಬಗ್ಗೆ ಏನಂತಂದರೆ, ಮಹಿಳೆ ಆಗಿರ್ಬೋದು ಅಥವಾ ಪುರುಷರು ಕೂಡ ಆಗಿರ್ಬೋದು, ಅಂಥವರು ಕೂಡ ಈ ಒಂದು ಸ್ಕೀಮಿಂದ ಏನೋ ಸ ಈ ಒಂದು ಸ್ಕೀಮಿಂದ ಶ್ರೀಮಂತನಾಗ್ಬೋದು ಅಂತಲೇ ಹೇಳ್ಬೋದು. ಅಂತೂ ಅಷ್ಟೊಂದು ಇಂಟ್ರೆಸ್ಟ್ ಇರೋಂಥ ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಸ್ಕೀಮ್ ಬಗ್ಗೆ ಯಾವ ಥರ ತಿಳ್ಕೋಬೇಕು ಅಂದರೆ, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕು, ಯಾವ ಥರ ನೀವು ಒಂದೂವರೆ ಲಕ್ಷ ರೂಪಾಯಿನ ಹೂಡಿಕೆ ಮಾಡಬೇಕು, ನಿಮಗೆ ಯಾವ ಥರ ಒಂದು ಏನು ಒಂದು ಕೋಟಿ ರೂಪಾಯಿ ಹಣ ಬರುತ್ತೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ ನಾನು. ವೀಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಈ ಒಂದು ಯೋಜನೆಯಲ್ಲಿ ಅತಿ ಕಡಿಮೆ ಹಣವನ್ನು ಏನು ಹೂಡಿಕೆ ಮಾಡಿಬಿಟ್ಟು ನೀವು ಹೆಚ್ಚಿನ ಪ್ರಾಫಿಟನ್ನು ಪಡ್ಕೋಬೋದು ಈ ಒಂದು ಯೋಜನೆಯಲ್ಲಿ. ಈ ಒಂದು ಯೋಜನೆ ಬಂದ್ಬಿಟ್ಟು ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಈ ಒಂದು ಯೋಜನೆ ಲಭ್ಯ ಇಲ್ಲ. ಏನಂತಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮಾತ್ರನೇ ಈ ಒಂದು ಯೋಜನೆ ಲಭ್ಯವಿರುತ್ತಂತೆ. ಸೊ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂತಂದರೆ ನಿಮ್ಮ ವಯಸ್ಸು ಬಂದುಬಿಟ್ಟು ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿರಬೇಕು. ಅಂಥವ್ರು ಯಾರೇ ಆಗಿದ್ದರೂ ಕೂಡ, ಮಹಿಳೆ ಆಗಲಿ ಅಥವಾ ಪುರುಷರಾಗಲಿ ಯಾರೇ ಆಗಿದ್ದರೂ ಕೂಡ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದು. ಆದರೆ ನೀವು ಇಲ್ಲಿ ಏನು ಮಾಡಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ನೀವು ಪ್ರತಿ ತಿಂಗಳು ನೂರು ರೂಪಾಯಿಂದ ಶುರು ಮಾಡಬೇಕಾಗತ್ತೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ವರ್ಷಕ್ಕೆ ನೀವು ಐನೂರು ರೂಪಾಯಿನ ಕಟ್ಟಬೇಕಾಗತ್ತೆ. ಸೊ ಇಲ್ಲಿ ತಿಂಗಳಿಗೆ ನೂರು ರೂಪಾಯಿ ಅಂತ ಹೇಳಿದೆ, ಆಮೇಲೆ ಬಂದು ಬರ್ತಾ ಬರ್ತಾ ನಿಮಗೆ ಒಂದು ವರ್ಷಕ್ಕೆ ಐನೂರು ರೂಪಾಯಿನ ಕಟ್ತೀವಿ ಹೋದ್ರಿ ಅಂದರೆ ನಿಮಗೆ ಈ ಒಂದು ನಿಮ್ಮ ಒಂದು ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಅಂದರೆ ನಿಮ್ಮ ಒಂದು ಆ್ಯಕ್ಟಿವಲ್ಲೇ ಇರುತ್ತೆ ನಿಮ್ಮ ಒಂದು ಅಕೌಂಟು. ನೀವೇನಾದರೂ ಒಂದು ದಿನಕ್ಕೆ ನೂರು ರೂಪಾಯಿ ಕಟ್ಬಿಟ್ರೆ, ಒಂದು ತಿಂಗಳಿಗೆ ನೂರು ರೂಪಾಯಿ ಕಟ್ಬಿಟ್ಟು ಇನ್ನೊಂದು ತಿಂಗಳು ಬಿಟ್ಟರೆ ಅಂತ ಅಂದ್ಕೊಳ್ರಿ, ಆ ಥರ ಮಾಡಿದ್ರೆ ನಿಮ್ಮ ಒಂದು ಅಕೌಂಟ್ ಆ್ಯಕ್ಟಿವ್ ಆಗಿರಲ್ಲ. ಸೊ ಆಗಿಬಿಟ್ರೆ ನಿಮ್ಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಆಗಲಿ, ನಿಮಗೆ ಏನು ಹೇಳಿದೆ ನಾನು, ನಿಮ್ಮ ಮೆಚುರಿಟಿ ಬರೋಷ್ಟೊತ್ತಿಗೆ ನಿಮಗೆ ಹದಿ ಒಂದು ಕೋಟಿ ರೂಪಾಯಿ ಹಣ ಸಿಗುತ್ತೆ ಅಂತ ಹೇಳಿದೆ. ಸೊ ಇದು ಯಾವುದೇ ರೀತಿಯ ಹಣಗಳು ಕೂಡ ನಿಮ್ಮ ಒಂದು ಅಕೌಂಟ್ಗೆ ಬರೋದಿಲ್ಲ. ಸೊ ನೀವೇನು ಮಾಡಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ನೀವು ನೂರು ರೂಪಾಯಿನ ಹೂಡಿಕೆ ಮಾಡಬೇಕಾಗತ್ತೆ. ಆಮೇಲೆ ಬರ್ತಾ ಬರ್ತಾ ಒಂದು ವರ್ಷಕ್ಕೆ ನೀವು ಐನೂರು ರೂಪಾಯಿನ ಹೂಡಿಕೆ ಮಾಡಬೇಕಾಗತ್ತೆ. ಇಲ್ಲಿ ಅವ್ರು ಹೇಳ್ತಾ ಇರೋದು ಅಂದರೆ ನೀವು ಅತೀ ಕಡಿಮೆ ಹಣವನ್ನು ಹೂಡಿಕೆ ಮಾಡಿಬಿಟ್ಟು ಹೆಚ್ಚಿನ ಪ್ರಾಫಿಟ್ನ ನೀವು ಈ ಒಂದು ಯೋಜನೆಯಲ್ಲಿ ತೊಗೋಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯೋಜನೆ ವಿಶೇಷವಾದ ಯೋಜನೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಹದಿಮೂರಕ್ಕೂ ಹೆಚ್ಚು ಯೋಜನೆಗಳಲ್ಲಿದ್ದಾವೆ, ಸಾರಿ ಯೋಜನೆಗಳಿವೆ ಪೋಸ್ಟ್ ಆಫೀಸಲ್ಲಿ. ಅದರಲ್ಲಿ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಡಿಮೆ ಹಣವನ್ನು ಹೂಡಿಕೆ ಮಾಡಿ ನಾವು ಹೆಚ್ಚಿನ ಪ್ರಾಫಿಟ್ನ ತೊಗೊಳೋದಕ್ಕಾಗಲ್ಲ. ಈ ಒಂದು ಯೋಜನೆಯಲ್ಲಿ ಆ ಒಂದು ಕೆಲಸ ಮಾಡ್ಬೋದು. ಹಾಗೆ ಈ ಒಂದು ಯೋಜನೆಯಲ್ಲಿ ಬಂದುಬಿಟ್ಟು ನೀವು ಎಲ್ಲ ಕಡೆ ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಲಭ್ಯ ಇರ ಅಂದರೆ ಸಿಗೋದಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮಾತ್ರನೇ ಈ ಒಂದು ಯೋಜನೆ ಲಭ್ಯ ಇರುತ್ತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ನಮಗೆ post office ಹತ್ರ ಇದ್ದರೆ ಅಲ್ಲಿ ಕೂಡ ಹೋಗ್ಬಿಟ್ಟು ನಾವು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದು. ಒಂದು ಯೋಜನೆಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ಮೊದಲನೇದಾಗಿ ಕಂಡೀಷನ್ಗಳೇನಿದ್ದಾವೆ, ನಿಯಮಗಳೇನಿದ್ದಾವೆ ಅಂತ ತಿಳ್ಕೊಂಡು ಹೋಗೋಣ. ಮೊದಲನೇದು ಬಂದುಬಿಟ್ಟು ನೀವು ನೀವು ಪ್ರತಿ ತಿಂಗಳು ಪ್ರತಿ ತಿಂಗಳಾದರೂ ಆಗಿರ್ಬೋದು ಅಥವಾ ವರ್ಷಕ್ಕೆ ಇಂತಿಷ್ಟು ಹಣವನ್ನು ನೀವು ಹೂಡಿಕೆ ಮಾಡಬೇಕಾಗತ್ತೆ ಈ ಒಂದು ಯೋಜನೆಯಲ್ಲಿ. ಸೊ ನೀವು ವರ್ಷಕ್ಕಾದರೂ ಕೂಡ ಇಂತಿಷ್ಟು ಹಣ ಅಂತ ಕಟ್ಕೋಬೋದು, ಇಲ್ಲ ಪ್ರತಿ ತಿಂಗಳು ಕೂಡ ನೀವು ಈ ಥರ ಏನೋ ಕಟ್ಕೊಂಡು ಹೋಗ್ತೀವಿ ಅಂದರೆ ಅದು ಕೂಡ ನೀವು ಮಾಡ್ಬೋದು, ನಿಮ್ಮ ಇಷ್ಟ. ಅದು ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದನ್ನು ಕೂಡ ನೀವು ಒಂದು ಯೋಜನೆಯಲ್ಲಿ ಮಾಡ್ಬೋದು. ಸೊ ಇಂತಿಷ್ಟು ಹಣ ಅಂತೇಳಿ ನಿಮಗೆ ಬಿಟ್ಟಿದ್ದು, ನೂರು ರೂಪಾಯಿಂದ ಸ್ಟಾರ್ಟ್ ಮಾಡ್ತಿರೋ ಅಥವಾ ಐನೂರು ರೂಪಾಯಿಂದ ಸ್ಟಾರ್ಟ್ ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಸೊ ಇಂತಿಷ್ಟು ಹಣ ಅಂತೇಳಿ ನೀವು ಈ ಒಂದು ಯೋಜನೆಗೆ ನೀವು ಹಾಕಬೇಕಾಗತ್ತೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ನೀವು ಅಂದರೆ ಹಲವು ವರ್ಷಗಳ ಕಾಲ, ತುಂಬ ವರ್ಷಗಳ ಕಾಲ ನೀವು ಒಂದೂವರೆ ಲಕ್ಷ ರೂಪಾಯಿ ಅಂತೂ ಆಗಿರಲೇಬೇಕು ಒಂದು ವರ್ಷಕ್ಕೆ ನಿಮ್ಮ ಒಂದು ಅಮೌಂಟು. ಸೊ ಹಾಗಿದ್ದರೆ ಮಾತ್ರ ನಿಮಗೆ ನೀವೇನು ಅಂದ್ಕೊಳ್ತೀರೋ ಅಷ್ಟು ಹಣ ಬರುತ್ತೆ ಅಂತಲೇ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಮೂರನೇದು ಬಂದುಬಿಟ್ಟು ಇದರಲ್ಲಿ ಬಡ್ಡಿ ಎಷ್ಟಪ್ಪ ಇರುತ್ತೆ ಅಂದರೆ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಬಡ್ಡಿ ಅಂತೂ ಸಿಗುತ್ತೆ ಇಲ್ಲಿ. ಅದು ನೀವು ಎಷ್ಟು ಹೂಡಿಕೆ ಮಾಡ್ತೀರೋ ಅದ್ರ ಡಿಪೆಂಡ್ಸ್ ಮೇಲೆ ನಿಮಗೆ ಇಷ್ಟು ಬಡ್ಡಿ ಅಂತೇಳಿ ಈ ಒಂದು ಯೋಜನೆಯಲ್ಲಿ ಸಿಗುತ್ತೆ. ಇದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್ ಬಡ್ಡಿ ಸಿಗುತ್ತೆ ಈ ಒಂದು ಯೋಜನೆಯಲ್ಲಿ. ಸೊ ಇದು ಅವ್ರು ಮುಂಚೆನೇ ನಾನು ಮುಂಚೆನೇ ಹೇಳಿದಾಗ ಏನಂತಂದರೆ ನೀವು ಇಲ್ಲಿ ಬಡ ಮಕ್ಕಳು ಕೂಡ ಅಥವಾ ಬಡ ಕುಟುಂಬದವರು ಕೂಡ ಶ್ರೀಮಂತನಾಗ್ಬೋದು ಅಂತ ಒಳ್ಳೆಯ ಏನು ಸ್ಕೀಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಕೆಲವು ವರ್ಷಗಳ ಕಾಲ ನೀವು ಒಂದೂವರೆ ಲಕ್ಷ ರೂಪಾಯಿ ಅಂದರೆ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಅಂತ ಆಗಿರಲೇಬೇಕು. ಸೊ ಈ ಥರ ಒಂದು ಕಟ್ಕೊಂಡು ಬಂದ್ರಿ ಅಂತಂದರೆ ನೀವು ಇಲ್ಲಿ ಏನಾಗ್ತಿತ್ತು, ಬೇರೆ ಸ್ಕೀಮ್ಗಳೆಲ್ಲ ನೀವೇನಾದರೂ ಹಣವನ್ನು ಬಿಡುಗಡೆ ಮಾಡ್ಕೋಬೇಕು ಅಂದರೆ ನಿಮಗೆ ವಯಸ್ಸು ಬಂದು ಹದಿನೆಂಟು ವರ್ಷ ತುಂಬಿದ ಮೇಲೆ, ಅಂದರೆ ನಿಮ್ಮ ಮಕ್ಕಳದ್ದು ಹದಿನೆಂಟು ವರ್ಷ ತುಂಬಿದ ಮೇಲೆ ನಿಮಗೆ ಏನು ಕಟ್ಟಿದ್ರು ಹಣ, ಏನು ಹೂಡಿಕೆ ಮಾಡಿದ್ರು ಅದು ಹಿಂಪಡಿಬೋದಾಗಿತ್ತು. ಆದರೆ ಈ ಒಂದು ಯೋಜನೆಯಲ್ಲಿ ನಿಮ್ಮ ಮಕ್ಕಳು ಮೆಚುರಿಟಿ ಬರಬೇಕು ಅಂದರೆ ಹದಿನೈದು ವರ್ಷ ಮುಗಿದ ಮೇಲೆ, ಈ ಒಂದು ಯೋಜನೆ ಹದಿನೈದು ವರ್ಷ ಹದಿನೈದು ವರ್ಷ ಮಾತ್ರನೇ ಇರುವಂಥದ್ದು. ಸೊ ಹದಿನೈದು ವರ್ಷ ಆದಮೇಲೆ ನೀವು ಹಣವನ್ನು ಹಿಂಪಡಿಬಹುದು. ಓಕೆನಾ? ಹಿಂಪಡಿ ಅಂದರೆ ಎಷ್ಟು ಕಟ್ತೀರೋ ಅದ್ರ ಮೇಲೆ ಬಡ್ಡಿ ಹಾಕಿರ್ತಾರೆ. ಸೊ ಅದ್ರ ಅದ್ರ ಮೇಲೆ ಕೂಡ ನೀವು ಹದಿನೈದು ವರ್ಷ ಆಗಿದ ತಕ್ಷಣ ನಿಮ್ಮ ಒಂದು ಅಮೌಂಟನ್ನ ನೀವು ಬಿಡಿಸ್ಕೋಬೋದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಗೆ ಈಗ ಹದಿನೈದು ವರ್ಷ ಕಟ್ಟಿ ಆಗಿರುತ್ತೆ, ಎಲ್ಲ ಅಮೌಂಟನ್ನ ಎಲ್ಲ ಬಿಡಿಸ್ಕೊಂಡಾದ್ಮೇಲೆ ಮತ್ತೆ ನಿಮ್ಗೇನಾದರೂ ಈ ಒಂದು ಯೋಜನೆಗೆ ಕಂಟಿನ್ಯೂ ಮಾಡಬೇಕು ಅಂತ ಅನಿಸಿದ್ರೆ ಆ ಒಂದು ಕೆಲಸವನ್ನು ನೀವು ಮಾಡ್ಬೋದು. ಸೊ ಅಲ್ಲಿ ಕೂಡ ಲಾಕಿನ್ ಅಂತೇಳಿ ಆಪ್ಷನ್ ಇರುತ್ತೆ. ಸೊ ಅದನ್ನು ಅದ್ರ ಬೇಸಸ್ ಮೇಲೆ ನೀವು ಈ ಒಂದು ಯೋಜನೆನ ಮತ್ತೆ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದು ಒಂದು ಬೆಸ್ಟ್ ಯೋಜನೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈಗಿರುವಂಥ ಯೋಜನೆಗಳ ಇದೊಂದು ಬೆಸ್ಟ್ ಯೋಜನೆ. ಯಾಕಂದರೆ ಇದರಲ್ಲಿ ಏಳು ಪಾಯಿಂಟ್ ಒನ್ ಪರ್ಸೆಂಟ್ ಬಡ್ಡಿ ಸಿಗುತ್ತೆ. ಹಾಗಾಗಿಬಿಟ್ಟು ಇದೊಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಬಡ ಕುಟುಂಬದವರು ಕೂಡ ಇಲ್ಲಿ ಅದ್ ಶ್ರೀಮಂತನಾಗುವಂಥ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಸೊ ನಾವೆಲ್ಲೋ ಊಟ ಮಾಡಿ ಎಲ್ಲೋ ಒಂದು ಐನೂರು ರೂಪಾಯಿನೋ ಅಥವಾ ನೂರು ರೂಪಾಯಿನೋ ಕಳಿತೀವಿ, ಆ ಒಂದು ದುಡ್ಡನ್ನ ಇಲ್ಲಿ ಹೂಡಿಕೆ ಮಾಡಿದ್ವಿ ಅಂದರೆ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಹಾಗೆ ನಮ್ಮ ಬ ಮಕ್ಕಳ ಭವಿಷ್ಯ ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಯೋಜನೆಯಿಂದ. ಸೊ ಈ ಒಂದು ಯೋಜನೆ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಈ ಒಂದು ಯೋಜನೆಗೆ ನೀವು ಪೋಸ್ಟ್ ಆಫೀಸಲ್ಲಿ ಹೋಗ್ಬಿಟ್ಟು ನೀವು ಅಪ್ಲೈನ ಮಾಡ್ಬೋದು. ಅದ್ರ ಬಗ್ಗೆ ಯಾವುದೇ ರೀತಿಯ ದಾಖಲಾತಿಗಳನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ. ಸೊ ನೀವು ಹೋಗ್ಬಿಟ್ಟು ನಿಮ್ಮ ಹತ್ತಿರದಲ್ಲಿರುವಂಥ ಪೋಸ್ಟ್ ಆಫೀಸ್ಗಳಲ್ಲಿ ಹೋಗಿ ಕೇಳಿ, ಅವರು ಹೇಳ್ತಾರೆ ಇದ್ರ ಬಗ್ಗೆ ಈ ಥರ ಏನು ಏನು ಇನ್ಫಾರ್ಮೇಷನ್, ಏನೋ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಟ್ಟು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅದೆಲ್ಲದೂ ಕೂಡ ಇನ್ಫಾರ್ಮೇಷನ್ ಅವ್ರು ತಿಳಿಸ್ತಾರೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ನಿಮ್ಮ ಬ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡ್ರೆ ಆ ಒಂದು ಯೋಜನೆಗೆ ನೀವು ಅಪ್ಲೈನ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ ಆ ಒಂದು ಯೋಜನೆಯಿಂದ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಮರೀದೆ ಕಮೆಂಟ್ ಮುಖಾಂತರ ತಿಳಿಸಿ ನಿಮಗೇನಾದರೂ ಈ ಒಂದು ಯೋಜನೆ ಇಷ್ಟ ಆಯಿತು ಅಂದರೆ. ಹಾಗೆ ಗೊತ್ತಿಲ್ಲದೆ ಇರೋವಂಥವ್ರಿಗೆ ಈ ಒಂದು ಅಥವಾ ಯಾರಿಗಾದರೂ ಉಪಯೋಗ ಇರುವಂಥವ್ರಿಗೆ, ಅಂದರೆ ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡಿರೋಂಥವ್ರಿಗೆ, ಸೇವ್ ಮನಿ ಮಾಡಬೇಕು ಅಂತ ಅಂದ್ಕೊಂಡಿರೋಂಥವ್ರಿಗೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.